ನಮಗೆ ಸ್ವಲ್ಪ ಏಜ್ ಆದಮೇಲೆ ಏನಾಗ್ತದೆ, ಮುಖದಲ್ಲಿ ರಿಂಕಲ್ಸ್ ಅಂದರೆ ನೆರಿಗೆ ಬರಲಿಕ್ಕೆ ಶುರು ಆಗುತ್ತೆ. ಅದೇ ರೀತಿಯಲ್ಲಿ ಕೈಗಳಲ್ಲಿ ಕೂಡ ಅಷ್ಟೇ ನೆರಿಗೆ ಬರಲಿಕ್ಕೆ ಶುರು ಆಗುತ್ತೆ. ಈ ನೆರಿಗೆಯನ್ನು ಹೇಗೆ ನಿವಾರಣೆ ಮಾಡ್ಬೋದು ಮತ್ತು ಅದರಿಂದಾಗಿ ನಾವು ಇನ್ನೂ ಯಂಗಾಗಿ ಹೇಗೆ ಕಾಣಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾದ ಮನೆಮದ್ದನ್ನು ನಾನು ಹೇಳಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಂತೂ ಹೆಂಗಳೆಯರಿಗಂತೂ ಇದು ತುಂಬ ಉಪಯೋಗ ಆಗುವಂತಹ ವಿಡಿಯೋ. ನಮಸ್ಕಾರ ಎಲ್ರಿಗೂ, AMMIS LIFESTYLEಗೆ ಸ್ವಾಗತ. ಸ್ನೇಹಿತರೆ, ಏನಾಗ್ತದೆ, ನಮ್ಗೆ ವಯಸ್ಸಾಗ್ತಾ ಹೋದ ಹಾಗೆ ನಮ್ಮ ಮುಖದಲ್ಲಿ ರಿಂಕಲ್ಸ್ ಅಥವಾ ನೆರಿಗೆ ಶುರುವಾಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಕೈಗಳಲ್ಲಿ ಕೂಡ ಸ್ವಲ್ಪ ನೆರಿಗೆ ಶುರುವಾಗ್ತದೆ. ಇದರಿಂದಾಗಿ ನಾವು ತುಂಬ ಏಜ್ ಆದವ್ರ ಥರ ಕಾಣಿಸ್ತಾ ಇರ್ತೇವೆ. ಇದನ್ನು ಮರೆಮಾಚಲಿಕ್ಕೆ ಏನೇನೋ ಕ್ರೀಮ್ ಹಚ್ತೇವೆ, ಆದರೂ ಕೂಡ ಅದರಿಂದ ಬೇರೆ ಬೇರೆ ಸಮಸ್ಯೆಗಳು ಉಂಟಾಗ್ತದೆ ಹೊರತು ಈ ನೆರಿಗೆಯನ್ನು ನಮ್ಗೆ ನಿವಾರಿಸ್ಲಿಕ್ಕಾಗಲ್ಲ. ಅದಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತೇನೆ. ಇದನ್ನು ನೀವು ಹಾಕೋದ್ರಿಂದ ನಿಮ್ಮ ಸ್ಕಿನ್ ಸ್ವಲ್ಪ ಟೈಟ್ ಆಗ್ತದೆ. ಅದೇ ರೀತಿಯಲ್ಲಿ ನೀವು ಒಂದು 10-15 ವರ್ಷ ಯಂಗಾಗಿ ಕಾಣಲಿಕ್ಕೆ ಪ್ರಾರಂಭ ಆಗ್ತೀರಾ. ಅದಕ್ಕೊಂದು ಅದು ಮಾಡಲಿಕ್ಕೆ ತುಂಬ ಸಿಂಪಲ್, ಈಸಿಯಾಗಿರುವಂತಹ ಒಂದು ಮನೆಮದ್ದಿದು. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸು ಒಂದು ಬಾದಾಮಿ, ನಂತರ ಫ್ಲ್ಯಾಕ್ಸೀಡ್ ಅಥವಾ ಅಗಸೆ ಬೀಜ, ಅದಾದಮೇಲೆ ಗ್ಲಿಸರಿನ್ ಮತ್ತು ಸ್ವಲ್ಪ ಕೋಕೋನಟ್ ಆಯಿಲ್ ಅಂದರೆ ತೆಂಗಿನೆಣ್ಣೆ. ಬಾದಾಮಿ ಮತ್ತು ಈ ಅಗಸೆ ಬೀಜ ಇದೆರಡು ಕೂಡ ಅಷ್ಟೇ ನಮ್ಮ ಚರ್ಮದ ರಕ್ಷಣೆಗೆ ತುಂಬ ಉತ್ತಮವಾಗಿ ಕೆಲಸ ಮಾಡ್ತದೆ. ಅಂದರೆ ಇದರಲ್ಲಿರುವಂಥ ವಿಟಮಿನ್ಸು ನಮ್ಮ ಚರ್ಮದ ರಕ್ಷಣೆಗೆ ಬಹುಮುಖ್ಯವಾಗಿ ಬೇಕಾಗ್ತದೆ. ಮೊದಲಿಗೆ ಒಂದು ಬೌಲ್ನಲ್ಲಿ ಸ್ವಲ್ಪ ನೀರು, ಒಂದು 4-5 ಚಮಚದಷ್ಟು ನೀರು ತಗೊಳ್ಳಿ. ನಂತರ ಈ ನೀರಿಗೆ ಒಂದು ಅರ್ಧ ಚಮಚದಷ್ಟು ಫ್ಲ್ಯಾಕ್ಸೀಡ್ ಅಥವಾ ಅಗಸೆ ಬೀಜನ ಹಾಕ್ಕೊಳ್ಬೇಕು. ನಂತರ ಇದೇ ನೀರಿಗೆ ಒಂದು 5 ಬಾದಾಮಿಯನ್ನು ಕೂಡ ಹಾಕ್ಕೊಳ್ಳಿ. ಆ ನಂತರ ಇದನ್ನು ಹಾಗೆ ನೆನೆಗಲಿಕ್ಕೆ ಬಿಟ್ಬಿಡ್ಬೇಕಂದ್ರೆ ಮಿನಿಮಮ್ 4ರಿಂದ 5 ಗಂಟೆ ಹೊತ್ತು ಈ ನೀರಿನಲ್ಲಿ ಹಾಕಿ ನಾವು ಬಿಟ್ಬಿಡಬೇಕು. ಅದು ಸಂಪೂರ್ಣವಾಗಿ ನೀರನ್ನು ಅಗಸೆ ಬೀಜ ಮತ್ತು ಈ ಬಾದಾಮಿ ಸಂಪೂರ್ಣವಾಗಿ ನೀರನ್ನ ಎಳ್ಕೊಂಡು ಬಿಡಬೇಕು. ಅಲ್ಲಿವರೆಗೆ ನಾವು ಬಿಟ್ಬಿಡ್ಬೇಕು ಇದನ್ನ. ನಾನು ಹೆಚ್ಚು ಕಡಿಮೆ ಒಂದು 4ರಿಂದ 5 ಗಂಟೆ ಹೊತ್ತು ನೀರಿನಲ್ಲಿ ನೆನೆಸಿಟ್ಟಿದ್ದೇನೆ. ಈಗ ಬಾದಾಮಿ ಮತ್ತು ಅಗಸೆ ಬೀಜ ಎರಡು ಅಷ್ಟು ನೀರನ್ನು ಚೆನ್ನಾಗಿ ಎಳ್ಕೊಂಡಿದೆ. ಈಗ ಇದು ತಯಾರಿದೆ. ಇದನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಹೇಳ್ತೇನೆ. ಈಗ ಒಂದು ಮಿಕ್ಸಿ ತಗೊಂಡು ಈ ಮಿಕ್ಸಿಗೆ ಈ ಫ್ಲ್ಯಾಕ್ಸೀಡ್ ಮತ್ತು ಬಾದಾಮಿ ಮತ್ತು ಅದರಲ್ಲಿರುವಂಥ ನೀರನ್ನ ಅದನ್ನು ಸೇರಿಸಿ ಹಾಕಿ, ಇದಕ್ಕೆ ನೀವು ಎಕ್ಸ್ಟ್ರಾ ನೀರು ಏನೂ ಹಾಕಬೇಕಲ್ಲ. ಇದನ್ನು ಈಗ ನಾವು ಚೆನ್ನಾಗಿ ರುಬ್ಕೊಂಡು ಒಂದು ಪೇಸ್ಟ್ ಟೈಪ್ ಮಾಡ್ಕೋಬೇಕು. ನಾನು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಪೇಸ್ಟ್ ಟೈಪ್ ಮಾಡ್ಕೊಂಡಿದ್ದೇನೆ. ಒಂದು ಬೌಲಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಈ ಪೇಸ್ಟನ್ನು ಒಂದು ಸ್ಟ್ರೈನರ್ ಅಥವಾ ಬಟ್ಟೆಗೆ ಹಾಕ್ಕೊಂಡು ನಾವು ರಸ ಮಾತ್ರ ತಗೊಳ್ಬೇಕು. ಅದಕ್ಕಾಗಿ ನಾನು ಬಟ್ಟೆ ಹಾಕಿ ಹಿಂಡಿ ತೆಗಿತೇನೆ. ನೀವು ಸ್ಟ್ರೈನರ್ ಕೂಡ ಯೂಸ್ ಮಾಡಿ ತೆಗಿಬೋದು ರಸನ. ನಾನೊಂದು ಬಟ್ಟೆಗೆ ಹಾಕಿ ಇದನ್ನ ಹಿಂಡಿ ರಸ ತೆಗಿತಾ ಇದ್ದೇನೆ. ರಸ ತೆಗೆದು ಒಂದು ಬೌಲಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನಾನು. ನಂತರ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕೋಕೋನಟ್ ಆಯಿಲ್ ಅಥವಾ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಆಲಿವ್ ಆಯಿಲ್ ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ಈಗ ನಾವು ಇದಕ್ಕೆ ಗ್ಲಿಸರಿನ್ನ ಹಾಕ್ಕೊಳ್ಬೇಕು. ಗ್ಲಿಸರಿನ್ ಸಾಮಾನ್ಯವಾಗಿ ನಿಮಗೆ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ಸಿಗ್ತದೆ, ಅದೇ ರೀತಿಯಲ್ಲಿ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಕೂಡ ಸಿಗ್ತದೆ. ನಂತರ ನಾವು ಇದಕ್ಕೆ 1.5 ಚಮಚದಷ್ಟು ಗ್ಲಿಸರಿನ್ನ ಹಾಕ್ಕೊಳ್ಬೇಕಾಗ್ತದೆ. ಈಗ ಇದನ್ನ ಚಮಚದಿಂದ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಗ್ಲಿಸರಿನ್ ಮತ್ತು ತೆಂಗಿನೆಣ್ಣೆ ಈ ಒಂದು ಲೋಷನ್ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಆ್ಯಂಟಿ ಏಜಿಂಗ್ ಕ್ರೀಮ್ ರೆಡಿಯಾಗಿದೆ ಅಥವಾ ಲೋಷನ್ ರೆಡಿಯಾಗಿದೆ. ಈಗ ಇದನ್ನು ನಾವು ಹೇಗೆ ಅಪ್ಲೈ ಮಾಡೋದು ಅಂತಕೊಂಡು ಹೇಳ್ತೇನೆ. ನಂತರ ನೀವು ನಿಮ್ಮ ಮುಖವನ್ನು ಕ್ಲೀನಾಗಿ ತೊಳ್ಕೊಂಡು ನಂತರ ಈ ಲೋಷನ್ನ ಸಂಪೂರ್ಣ ಮುಖಕ್ಕೆ ಹಚ್ಕೊಳ್ಳಿ. ಅದೇ ರೀತಿಯಲ್ಲಿ ನಿಮ್ಮ ಕೈಗಳಿಗೆ ಕೂಡ ಹಚ್ಕೊಳ್ಬೋದು. ಈ ಥರ ಹಚ್ಚಿ ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಟೈಮ್ ಬಿಟ್ಟು ಬಿಡಬೇಕು. ಅಂದರೆ ಸಂಪೂರ್ಣವಾಗಿ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೀವು ನೀರಿನಿಂದ ತೊಳೆದು ಬಿಡ್ಬೋದು. ಸೋಪ್ ಏನು ಹಾಕಬೇಕಲ್ಲ ಹಾಗೆ ತೊಳಿಬೋದು. ಆವಾಗಲೇ ನಿಮ್ಗೆ ಗೊತ್ತಾಗ್ತದೆ ಅದರ ಇಫೆಕ್ಟ್. ನಿಮ್ಮ ಮುಖದಲ್ಲಿ ಸ್ವಲ್ಪ ಶೈನಿಂಗ್ ಕೂಡ ಬರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ರಿಂಕಲ್ ಸ್ವಲ್ಪ ಕಮ್ಮಿ ಆದ ರೀತಿಯಲ್ಲಿ ಅನಿಸ್ತದೆ. ಅಂದರೆ ಈ ಒಂದು ಸ್ವಲ್ಪ ಸ್ಕಿನ್ ಟೈಟ್ ಆಗಲಿ ಶುರುವಾಗ್ತದೆ. ಇದೇ ರೀತಿ ನೀವು ಕಂಟಿನ್ಯೂಸ್ ಆಗಿ ಹಾಕ್ತಾ ಬರ್ಬೋದು. ಅಂದರೆ ದಿನ ಹಾಕ್ಬೋದು ಬೇಕಿದ್ದರೆ. ಈ ರೀತಿ ಹಾಕ್ತಾ ಬಂದರೆ ಒಂದೇ ವಾರದಲ್ಲಿ ನಿಮಗೆ ಇದರ ಎಫೆಕ್ಟ್ ತುಂಬ ನಿಚ್ಚಳವಾಗಿ ಕಾಣಿಸ್ತದೆ. ಅಂದರೆ ನಿಮ್ಮ ಸ್ಕಿನ್ ಇದೆಯಲ್ಲ ತುಂಬ ಟೈಟ್ ಆಗಲಿ ಶುರುವಾಗಿರ್ತದೆ. ಅಂದರೆ ರಿಂಕಲ್ಸ್ ಕಮ್ಮಿ ಆಗಲಿ ಪ್ರಾರಂಭ ಆಗಿರ್ತದೆ. ಈ ಲೋಷನ್ನ ಮಾಡಿ ನೀವು ಫ್ರಿಜ್ನಲ್ಲಿ ಕೂಡ ಇಟ್ಕೊಳ್ಬೋದು. ಅಂದರೆ 4-5 ದಿನ ಆರಾಮದಲ್ಲಿ ಇದನ್ನ ಇಡ್ಬೋದು, ಹಾಳಾಗಲ್ಲ. ಅಂದರೆ ಮುಚ್ಚಿಟ್ಟು ಬಿಡಬೇಕು, ಓಪನ್ ಆಗಿ ಇಡಬೇಡಿ. ಈ ರೀತಿ ಇಟ್ಕೊಂಡು ನೀವು ಪ್ರತಿದಿನ ಅಪ್ಲೈ ಮಾಡ್ತಾ ಬರ್ಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.